ನಮಸ್ಕಾರ ವೀಕ್ಷಕರೇ, ಈ ನಮ್ಮ ಬೆಂಗಳೂರು ನಗರದಲ್ಲಿ ಸಾವಿರಾರು ಕಾರ್ಖಾನೆಗಳಿವೆ. ಈ ಸಾವಿರಾರು ಕಾರ್ಖಾನೆಗಳಲ್ಲಿ ಪ್ರತಿದಿನ ಲಕ್ಷಾಂತರ ಜನ ಕೆಲಸ ಮಾಡ್ತಾ ಇದ್ದಾರೆ. ಈ ಲಕ್ಷಾಂತರ ಜನ ಕಾರ್ಮಿಕರು ಪ್ರತಿದಿನ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರ, ಸೇಫ್ಟಿಯಾಗಿ ಮನೆ ಸೇರ್ತಾ ಇದ್ದಾರ, ಸಂತೋಷದಿಂದ ಬದುಕ್ತಾ ಇದ್ದಾರ ಎಂಬುದನ್ನು ನೋಡಿದಾಗ ನೋ ವೇ, ಚಾನ್ಸೇ ಇಲ್ಲ. ಯಾಕೆ ಅಂದ್ರೆ ಕೆಲವು ಕಾರ್ಮಿಕರು ಹೇಳೋ ಪ್ರಕಾರ ಕೆಲವು ಕಂಪನಿಗಳಲ್ಲಿ ಸೇಫ್ಟಿನೇ ಕೊಡಲ್ವಂತೆ, ಪ್ರೊಡಕ್ಷನ್ ಪ್ರೊಡಕ್ಷನ್ ಅಂತ ಒತ್ತಡ ಹಾಕ್ತಾರಂತೆ. ಈ ಎಲ್ಲ ಒತ್ತಡದಿಂದಾಗಿ ಕಾರ್ಮಿಕರು ನೆಗ್ಲಿಜೆನ್ಸಿ ಮಾಡ್ತಾ ಇದ್ದಾರೆ. ಸೇಫ್ಟಿ ಇಕ್ವಿಪ್ಮೆಂಟ್ ಕೊಟ್ಟರು ಸಹ ಕೆಲವು ಕಾರ್ಮಿಕರು ಸೇಫ್ಟಿ ಬಳಸ್ತಾ ಇಲ್ಲ. ಈ ಎಲ್ಲದರ ಪರಿಣಾಮವಾಗಿ ಎಷ್ಟೋ ಜನ ಕಾರ್ಮಿಕರು ಪ್ರತಿದಿನ ಕೈ ಕಳ್ಕೊತಾ ಇದ್ದಾರೆ, ಕಾಲ್ ಕಳ್ಕೊಂಡಿದ್ದಾರೆ, ಕಣ್ಣು ಕಳ್ಕೊಂಡಿದ್ದಾರೆ, ಪ್ರಾಣನೇ ಕಳ್ಕೊಂಡಿದ್ದಾರೆ. ಈ ಎಲ್ಲ ಸತ್ಯ ಸತ್ಯಗಳನ್ನು ತಿಳಿಯಲು ಕೆಲವು ಅನುಭವಿ ಕಾರ್ಮಿಕರನ್ನು ವಿಚಾರಿಸಿತು. ಈ ಅನುಭವಿ ಕಾರ್ಮಿಕರು ಹೇಳ್ತಾರೆ ಒಂದು ವಿಸ್ಮಯವಾದ ಸಂಗತಿಯನ್ನು. ಆ ವಿಸ್ಮಯ ಸಂಗತಿ ಏನಪ್ಪಾ ಅಂದ್ರೆ, ಕಳೆದ ಮೂವತ್ತು ವರ್ಷಗಳಿಂದಲೂ ಯಾವುದೇ ಅಪಘಾತ ಆಗದಂತ ಒಂದು ಕಂಪನಿ ಇದೆಯಂತೆ. ಆ ಕಂಪನಿ ಆದರೂ ಎಲ್ಲಿದೆ, ಆ ಕಂಪನಿ ಯಾವುದು ಎಂಬುದನ್ನು ಬೆನ್ನತ್ತಿ ಹೋದಾಗ ನಮ್ಮ ಕ್ಯಾಮ್ರಾದ ಕಣ್ಣಿಗೆ ಬಿದ್ದದ್ದೇ ಸನ್ಸೇರಾ ಇಂಜಿನಿಯರಿಂಗ್ ಲಿಮಿಟೆಡ್. ಆ ಕಂಪನಿಯ ಕಾರ್ಮಿಕರು ಅಷ್ಟೊಂದು ಸುರಕ್ಷಿತವಾಗಿದ್ದಾರ? ಆ ಕಂಪನಿಯಲ್ಲಿ ಮಾಲೀಕರು ಸೇಫ್ಟಿಗೆ ಅಷ್ಟೊಂದು ಒತ್ತು ಕೊಡ್ತಾ ಇದ್ದಾರ? ಏನಿದು ರಹಸ್ಯ, ಏನಿದು ಪವಾಡ, ಏನಿದು ವಿಸ್ಮಯ ಎಂಬುದನ್ನು ನೋಡಲು ಹೊರಟಾಗ ನಮ್ಮನ್ನು ಕಾಡುವಂತ ಕಟ್ಟ ಕಡೆಯ ಪ್ರಶ್ನೆ, ಈಗೂ ಉಂಟೆ ಸೇಫ್ಟಿ? ನೋಡೋಣ ಒಂದು ದೃಶ್ಯದ ಮೂಲಕ.
ಕಾಫಿ ಕುಡಿದ್ ಬಂದೆ ನಮ್ಮ ಮನೆಗೆ.
ಕುಡಿತಪ್ಪ, ಮನೇಲಿ ಆಯ್ತು. ದೀಪ ಪಂಚ ಮಾಡೋಣ.
ಕುಡಿದ್ ಬರ್ತೀನಿ ಬಿಡಪ್ಪ. ಹ್ಮ್, ಬಾ ಬಾ ಬಾ, ಬೇಗ ಕೆಲಸ ಮಾಡೋಣ ಬಾ.
ತುಂಬಾ ಅರ್ಜೆಂಟ್ ಇದೆ ಸರ್, ಡಿಸ್ಪ್ಯಾಚ್ ಇದೆ ತುಂಬಾ ಇವತ್ತು.
ಮಾಸ್ಕ್ ಎಲ್ಲಿ, ಏರ್ ಪ್ಲಗ್ ಎಲ್ಲಿ, ಗಾಗಲ್ಸ್ ಇಲ್ವಾ?
ಎಲ್ಲ ಜೇಬಲ್ಲಿ ಬೇಕಲ್ಲ, ಜೇಬಲ್ಲಿದೆ. ಬಾ ಮಗ, ಮಾಡಲ್ಲ.
ಕಲ್ಲು ಸುಭಾಷ ಕೊಟ್ಟಿರೋದು ಕೆಲಸ ಮಾಡ್ಬೇಕಾದ್ರೆ ಹಾಕೊಳ್ಳಕ್ಕೆ ಸೇಫ್ಟಿಗೆ ಕೊಟ್ಟಿರೋದು.
ಆಮೇಲೆ ಹಾಕೊಂಡಿರ್ತಾನ. ಮನೆಗೆ ಒಂದ್ ಫೋನ್ ಮಾಡ್ಬೇಕು.
ಯಾವಾಗೂ ಇದೇ ಆಗೋಯ್ತಲ್ಲ ನಿನ್ನಲ್ಲಿ. ಮಾಡೋ, ಬೇಗ ಮಾಡಿ ಕೆಲಸ ಮಾಡಪ್ಪ.
ಆ ಮನೆಗೆ ಒಂದ್ ಫೋನ್ ಮಾಡಕಣ, ಫೋನ್ ಮಾಡ್ತೀನಿ. ಹಲೋ, ಅಲ್ಲ ಕಣೆ, ಮಕ್ಕಳು ಸ್ಕೂಲ್ ಹೋದ್ರ? ಏನಿಲ್ಲ, ಅದಕ್ಕೆ ನಾನು ಹೇಳಿದೆ ಇವಾಗ ಸುರಕ್ಷತೆಯಿಂದ ಕಳಿಸ್ ಕಳಿಸುವಂತ ಮಕ್ಕಳಿಗೆ. ಏನಿಲ್ಲ, ಬೀದಿ ಬೀದಿಗೆ ಬೀದಿನಾಗ ಕಾಟ ಗೊತ್ತಲ್ಲ ನನಗೆ ಈ ನಡುವೆ ಎಷ್ಟೊಂದು ಕಷ್ಟ ಇದೆ ಅಂತ ಮಕ್ಕಳು ಕಳ್ಸೋದು. ಸರಿನಾ? ನೀಟಾಗಿ ಕಳಿಸು. ಆಮೇಲೆ ಡ್ರೈವರ್ ರಿಟರ್ನ್ ಬರುವಾಗ ಮನೆ ಹತ್ರನ ತಂದು ನಿಲ್ಸಕ್ ಹೇಳು ಹತ್ರನ, ಸರಿನಾ? ಏ ಹೆಲ್ಮೆಟ್? ಅಯ್ಯೋ, ಇವ್ರದ್ದು ಒಳ್ಳೆ ಕಾಟಪ್ಪ. ದಿನಾಲು ಒಂದ್ ಕಿಲೋಮೀಟರ್ ಇದೆ, ಹೋಗಿ ಬರೋಕೆ ಹೆಲ್ಮೆಟ್ ಯೂಸ್ ಮಾಡ್ಬೇಕಂತ. ನೋಡ್ಕಣೆ, ನಿನಗಂತರ ಮನೇಲಿ ಕೆಲಸ ಇರಲ್ಲ. ನಾನು ನೋಡಿದ್ರೆ ಕಂಪ್ನಿಯಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ನೀ ಇಟ್ಟು ಬಿಟ್ರೆ ತುಂಬಾ ಒಳ್ಳೇದು. ಇವಾಗ ಆಮೇಲೆ ಮಾಡ್ಲಾ? Bye.
Sir good morning sir. Sir ಹಾಂ ಸರ್, ಹಾಂ ಸರ್, ಸರಿ ಸರ್. ಸರ್ ಡಿಸ್ಪ್ಯಾಚ್ ಮಾಡೇ ಮನೆಗೆ ಹೋಗ್ತೀನಿ ಸರ್ ಇವತ್ತು. Okay sir, okay sir. Chandru, ಯಾವ ಕಂಪನಿ ಮಾಡ್ತಾ ಇದ್ದೀರಾ?
ಸರ್, ಆರ್ ಜಿ ಮಾಡ್ತಾ ಇದೀವಿ
ಸುಭಾಷ್, ನೀವೇ ಕಂಪನಿ ಮಾಡ್ತಾ ಇದ್ದೀರಾ?
ಎಚ್ ಎಸ್ ಜಿ ಮಾಡ್ತಾ ಇದೆ ಸರ್.
ಎಚ್ ಎಸ್ ಟಿನ? ಸರಿ ಸುಭಾಷ್, ತುಂಬಾ ಕ್ರಿಟಿಕಲ್ ಇದೆ ನನಗೆ.
Sir okay
P H A component ಮಾಡ್ಬೇಕು ಫಸ್ಟ್. ತುಂಬಾ ಸಂಜೆ ಇವತ್ತು ಎರಡು ಡಿಸ್ಪ್ಯಾಚ್ ಮಾಡ್ಬೇಕು ನನಗೆ ಅಂತ ತುಂಬಾ ಕ್ರಿಟಿಕಲ್ ಇದೆ, ಓಕೆನಾ?
sir.
First ಅದು ಕಂಪ್ಲೀಟ್ ಮಾಡಿ.
Sir, ನಾವು ಮಾಡಕ್ ರೆಡಿ ಇದೀವಿ. ಯಾವತ್ತು ನಿಮಗೆ ಮಾಡ್ಕೊಡಲ್ಲ ಅಂತ ಹೇಳಿದೀವ?
ಇಲ್ಲ ಸುಭಾಷ್, ಏನಾಯ್ತು?
ಇಲ್ಲಿ ನೋಡಿ ಸರ್, ಪ್ಲಾನ್ ಪ್ಲಾನ್ ನೋಡಿ ಸರ್. ಪಕ್ಕದ ಕಂಪನಿಯಲ್ಲಿ ಹೋಗ್ತಾ ಇದೆ ಗಾಡಿ. ಇಲ್ಲಿ ನೋಡಿ, ನೋಡಿ,
ನೋಡಿ
ಸರಿ ಸುಭಾಷ್,
ಇಲ್ಲಿ ನೋಡಿ ಸರ್.
ನೋಡಿ ಸರ್,
ಸರಿ ಸುಭಾಷ್, ನಾನು
ಎಲ್ಲ
ನಿಂತೋಗೈತೆ ಸರ್.
ನಾನು ಮಾತಾಡ್ತೀನಿ ಮೇಂಟೆನೆನ್ಸ್ ಹತ್ರ, ನಾನು ಮಾತಾಡ್ತೀನಿ ಸುಭಾಷ್.
ಹೆಂಗ್ ಸರ್ ಕೆಲಸ ಮಾಡೋದು?
ಏನ್ ಸರ್, ಬರೀ ಇದಾಗಿ ಹೋಯ್ತು ಸರ್ ನಿಮ್ದು.
ಹಲೋ, ಹಾ good morning Ravindra, electrical maintenance sir. ಹಾ ರವೀಂದ್ರ, ಏ ಇಲ್ಲಿ ಫ್ಯಾನ್ ವರ್ಕ್ ಆಗ್ತಾ ಇಲ್ಲಪ್ಪ, ಇಲ್ಲಿ ತುಂಬಾ ಎಂಪ್ಲಾಯೀಸ್ ಗಲಾಟೆ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದೀರಪ್ಪ ಅಲ್ಲಿ? ಹಾ ಏ ಬೇಗ ಬಂದು ರೆಡಿ ಮಾಡ್ರಪ್ಪ ಇಲ್ಲಿ ಸ್ವಲ್ಪ.
ಶೂಟಿಂಗ್ ಮಾಡ್ತೀನಿ.
ಹಾ okay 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 Ravindra. Electrical maintenance ಹತ್ರ ಮಾತಾಡಿದ್ದೀನಿ, ಅವ್ರು ಇವಾಗ ಬಂದು ನೋಡ್ತೀನಿ ಅಂತ ಹೇಳಿದಾರೆ ಸುಭಾಷ್.
ಓಕೆ
ಹಳೆ ತನಕ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾರೆ, ನನಗೆ ಕೆಲಸ ಸ್ಟಾಪ್ ಆಗ್ಬಾರ್ದು. ಚಂದ್ರು ಸ್ವಲ್ಪ ನೋಡಿ ಚಂದ್ರು.
ಸರ್, ಕಂಟಿನ್ಯೂ ಆಗ್ಬಾರ್ದು ಸರ್ ಇದು.
ಸರಿ ಸರ್, ಆಯ್ತು.
ಓಕೆ ಚಂದ್ರು, ಓಕೆ ಸುಭಾಷ್, ನಾನು ನೋಡ್ತೀನಿ.
ಓಕೆ
ಫ್ಯಾನ್ ಏನ್ ತಿರ್ಗ್ಸೋಗಮ್ಮ, ಮೇಂಟೆನೆನ್ಸ್ ಅವ್ರು ಬರೋವರೆಗೂ ಒಂದು ತಿರ್ಗ್ಸೋಗು, ಅಡ್ಜಸ್ಟ್ ಮಾಡ್ಕೊಂಡು ಹೋಗು.
ಸ್ಟೂಲ್ ಆದ್ರೆ ತಗೊಂಬ, ನಾನೇ ತಿರುಗಿಸ್ತೀನಿ.
ಹಾ, ಸ್ಟೂಲ್ ತಂದು ಕೊಡ್ತೀನಿ, ಹತ್ತು ಮೇಲೆ.
ಆಯ್ತು, ತಗೊಂಬ.
ಹಾ, ಹತ್ತು ಬಾ.
ಸರಿ, ಹಿಡ್ಕೋ.
ಆಯ್ತು, ಇಟ್ಕೊಂತೆ, ಹತ್ತಪ್ಪ.
ಹಿಡ್ಕೊಳಪ್ಪ,
ಆಯ್ತು, ಹತ್ತಪ್ಪ,
ಹಿಡ್ಕೋಬೇಕು ನೀನು, ಬಿಡ್ಬಾರ್ದ, ಸರಿನಾ?
ಆಯ್ತು.
ಗಾಗಲ್ಸ್ ಹಾಕಿರ, ವೆಪ್ರನ್ ಹಾಕಿರ, ಶೂ ಹಾಕಿರ, ಮಾಸ್ಕ್ ಹಾಕಿರ, ಮೇಲತ್ತಿ ಕೆಲಸ ಮಾಡ್ಬೇಕಾದ್ರೆ ಹೆಲ್ಮೆಟ್ ಹಾಕ್ಬೇಕಂತ ಜ್ಞಾನ ಇಲ್ಲನ್ರಿ? ನೋಡ್ರಿ, ಅಲ್ಲೇ ಇದೆ ಹೆಲ್ಮೆಟ್. ರಾಜರೇ, ನೀವಾದ್ರೂ ಹೇಳಕ್ಕಾಗಲ್ಲೇನ್ರಿ? ಬರೀ ಪ್ರೊಡಕ್ಷನ್ ಪ್ರೊಡಕ್ಷನ್ ಅಂತಾರೆ, ಇಲ್ಲೇ ಓಡಾಡ್ಕೊಂಡಿರ್ತೀರ. ಪಿ ಪಿ ಎಕ್ವಿಪ್ಮೆಂಟ್ಸ್ ಹಾಕೊಂಡ್ ಕೆಲಸ ಮಾಡಕ್ಕೆ ನೀವು ಅವೇರ್ನೆಸ್ ಕೊಡ್ಬೇಕ್ರಿ.
ಏನ್ ಚಂದ್ರು, ಪಕ್ಕದಲ್ಲಿ ಸೀನಿಯರ್ ಇದ್ದೀರಾ, ಚೂರು ಹೇಳಿ ಎಜುಕೇಟ್ ಮಾಡಕ್ಕಾಗಲ್ಲ ಚಂದ್ರು?
ಸರ್, ಎಷ್ಟು ಸಾರಿ ಹೇಳಕ್ಕಾಗುತ್ತೆ ಅವನಿಗೆ? ಅವ್ರು ಹಾಕೋ ಕಡೆ ಹೆಲ್ಮೆಟ್ ಹಾಕಲ್ಲ ಸರ್, ಎಲ್ಲ ಕಡೆಯಿಂದ.
ಓ ಚಂದ್ರು, ಇನ್ಚಾರ್ಜ್ ಇದ್ರಗಡೆ ಮ್ಯಾನೇಜರ್ ಬಕೆಟ್ ಹಿಡಿತೀಯಲ್ಲ, ಅವಾಗ ಏನೇ ಹೇಳೇ ಇಲ್ಲ. ಏ ಬಕೆಟ್ ರಾಜ ಪೋ ನೀನು.
ಏಯ್, ಹೆಲ್ಮೆಟ್ ಅಲ್ಲೇ ಐತಲ್ಲ, ಅಷ್ಟ್ ಮಾತ್ರ ಗೊತ್ತಾಗ್ಲಿಲ್ಲ ಇವ್ನಿಗೆ ಹೆಲ್ಮೆಟ್ ಹಾಕೊಳಕ್ಕೆ.
ಸರಿ
ಅದ್ ಹಾಕೊಂಡು ಹೈಟಲ್ಲಿ ಐತೆ ಕೆಲಸ ಮಾಡ್ರಿ.
ಸರಿ ಸರ್, ಸರಿ ಸರ್, ಸರಿ ಸರ್.
ತಗೊಂಡ್ ಹಾಕೊಳ್ರಿ, ತಗೊಂಡ್ ಹಾಕೊಳ್ರಿ. ಈಗ ಹತ್ತಿ ಕೆಲಸ ಮಾಡಿ. ಸರಿ ಸರ್.
ಏಯ್, ಬರ ಇಲ್ಲಿ, ಗಾಡಿ ಬರ್ತಿಲ್ಲ ನೋಡ್ತೀನಿ.
ಸರಿ, ಆಯ್ತು.
ಇಲ್ಲ, ಹತ್ತಮ್ಮ, ಹತ್ತು ಹತ್ತು. ಏನಾಯ್ತು
ಏನಿಲ್ಲ, ಏನಿಲ್ಲ, ನನಗೆ ಯಾವ ಗಾಯನೂ ಆಗಿಲ್ಲ, ನನಗೆ ಯಾವ ಗಾಯನೂ ಆಗಿಲ್ಲ. ಹೆಲ್ಮೆಟ್ ಇದೆ ಎಲ್ಲ, ಹೆಲ್ಮೆಟ್ ಇದೆ ಎಲ್ಲ,
ನಮ್ ಕಂಪ್ನಿ ಸೇಫ್ಟಿ ಇದೆಯಲ್ಲ, ಸೇಫ್ಟಿ ಇದೆಯಲ್ಲ.
ಇದೆ ಎಲ್ಲ.
ಸುಭಾಷ? ಏನ್ ಓಕೆ ಆಗುತ್ತೆ ನೋಡು ಇದು.
ಚಂದ್ರ, ಬರ್ ಬರ್ತಾ ಇದೆ ನೋಡಿ, ಇಲ್ಲಿ ಸೈಡ್ ಅಲ್ಲಿ ಬರ್ರಿದೆ.
ಹಾ,
ವೀಲ್ ಎಲ್ಲ ಡ್ರೆಸ್ ಮಾಡಿ ನೋಡ್ತೀನಿ ನೋಡಿ, ಯಾಕೋ ಫಿನಿಶಿಂಗ್ not ಹೋಗ್ತಿದೆ.
dress ಮಾಡ್ದೆ ಕಣೋ, ಆದ್ರೂ ಹಂಗ ಆಗ್ತದೆ ನೋಡ. ಇನ್ನೊಂದ್ಸಲ ಡ್ರೆಸ್ ಮಾಡ್ತೀನಿ ಇವಾಗ.
ಇನ್ನೊಂದ್ಸಲ ಡ್ರೆಸ್ ಮಾಡಿ ನೋಡು.
ಹಾ, ಮಾಡ್ತೀನಿ.
ಹಾ,
ಹಾ,
ಏನಾಯ್ತು ಏನಾಯ್ತು ಏನಾಯ್ತು
ಏನಾಯ್ತು ಏನಾಯ್ತು ಚಂದ್ರು?
ಚಂದ್ರು, ಏನಾಯ್ತು ಚಂದ್ರು?
ಸರ್?
ಸುಭಾಷ್, ಏನಾಯ್ತು?
ವೀಲ್ ಹೊಡ್ಕೊಂಡ್ಬಿಟ್ಟ ಸರ್, ಡ್ರೆಸ್ ಮಾಡಕ್ ಹೋಗಿ ವೀಲ್ ಹೊಡ್ಕೊಂಡ್ಬಿಟ್ಟ ಸರ್. ಏನಾಯ್ತು ಚಂದ್ರು? ಚಂದ್ರು ಕಣ್ಣ ಮೂಲೆ ಏನಾಯ್ತು ಚಂದ್ರು?
ಏನಾಯ್ತು ಚಂದ್ರು?
ಏನಿಲ್ಲ ಏನಿಲ್ಲ, ನನಗೆ ಗಾಯ ಆಗಿಲ್ಲ, ನನಗೆ ಗಾಯ ಆಗಿಲ್ಲ.
ಏನೋ ಆಗಲ್ಲ.
ನಮ್ಮ ಕಂಪ್ನಿಯಲ್ಲಿ ಸೇಫ್ಟಿ ಗಾಗಲ್ಸ್ ಇದೆಯಲ್ಲ, ಈ ಸೇಫ್ಟಿ ಗಾಗಲ್ಸ್ ಇದೆಯಲ್ಲ, ನಮ್ಮ ಕಂಪ್ನಿಯಲ್ಲಿ ಸೇಫ್ಟಿ ಇದೆಯಲ್ಲ, ಸೇಫ್ಟಿ ಇದೆಯಲ್ಲ.
ನಮ್ಮ ಕಂಪ್ನಿಯಲ್ಲಿ ಸೇಫ್ಟಿ ಇದೆಯಲ್ಲ, ಸೇಫ್ಟಿ ಇದೆಯಲ್ಲ. ನೋಡಿದ್ರಿ, ಹೆಲ್ಮೆಟ್ ಹಾಕಿರೋದ್ರಿಂದ ತಲೆ ಉಳಿತು ಚಂದ್ರು, ಗಾಗಲ್ಸ್ ಹಾಕಿರೋದ್ರಿಂದ ನಿಮ್ ಕಣ್ಣು ಉಳಿತು. ಅದಕ್ಕೆ ಹೇಳಿರೋದು ಪ್ರೊಟೆಕ್ಷನ್ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡ್ಬೇಕು, ಸೇಫ್ಟಿನ ಯೂಸ್ ಮಾಡ್ಬೇಕು. ಅದಕ್ಕೆ ಅವೇರ್ನೆಸ್ ಕೊಡೋದು. ಇದೇ ರೀತಿ ಫಾಲೋ ಅಪ್ ಮಾಡಿದ್ರೆ ನಿಮ್ಮ ಅಂಗಾಂಗಗಳು ಉಳಿತವೆ. ಯಾವತ್ತಿದ್ರು safety first, work next.
okay Sir, ಊಟಕ್ಕೆ ಹೋಗೋಣ ಬಾಮ, ಟೈಮ್ ಆಯ್ತು.
Okay sir. ಚಂದ್ರು, ಹಾ ಬಾಮ.
ಊಟ ಮಾಡ್ಕೊಂಡು ಬರೋಣ ಬಾ.
ಹಾ ಆಯ್ತು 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 ಆಯ್ತು, ಹೋಗೋಣ ಬಾ.
ಏನೋ ಅಷ್ಟೊಂದ್ ತಿಂದನೋ? ಎಷ್ಟ್ ತಿಂದ ಇಡ್ಲಿಗೆ ಇವತ್ತು?
ಮೂರು ಇಡ್ಲಿ ಚಂದ್ರು.
ಅಷ್ಟ್ ಚೆನ್ನಾಗಿತ್ತೇನೋ?
ಸೂಪರ್. ನೀನು?
ಹಾ, ಸ್ವೀಟ್ ಎಷ್ಟ್ ತಿಂದೆ?
ಸ್ವೀಟ್ ಮೂರು ಚಂದ್ರು, ಮೂರು.
ನೀನೇ ಮೂರ್ ಮೂರ್ ತಿಂದೆ, ಹಿಂದೆ ಬಂದವ್ರಿಗೆ ಬೇಡವೇನೋ?
ಅಯ್ಯೋ, ಶುಕ್ರವಾರ ಕಣ, ಸ್ವೀಟ್ ಅಂತ ತುಂಬಾ ಇಷ್ಟ.
ಹಾ, ನಿಂದೆ ಇವತ್ತನ್ನೋ ಶುಕ್ರವಾರ.
ಆ ಸರ್, ನನ್ನ ಹೊಟ್ಟೆ ತುಂಬಕ್ ಫಸ್ಟ್, ಬೇರೆದವ್ರ ತಲೆ ಬಗ್ಗೆ ತಲೆ ಕೆಡ್ಸ್ಕೊಂಡ್ ನೀನು, ಸರಿನಾ?
ಹ್ಮ್ ಹ್ಮ್ ಸರಿ ಬಾ, ಹೋಗಿ ಕೆಲ್ಸ.
ನೋಡುದ್ರಲ್ಲ ವೀಕ್ಷಕರೇ, ಈ ಕಂಪನಿಯಲ್ಲಿ ಹೆಜ್ಜೆ ಹೆಜ್ಜೆಗೂ ಹೇಗೆ ಸೇಫ್ಟಿಯನ್ನ ಬಳಸ್ತಾ ಇದ್ದಾರೆ. ಸೇಫ್ಟಿ ಸೇಫ್ಟಿ ಸೇಫ್ಟಿ, ಇದೇ ಸಂಸಾರದ ಬ್ಯೂಟಿ. ಹೆಜ್ಜೆ ಹಿಡಿದ್ರು ಸೇಫ್ಟಿ ಅಂತಾರೆ, ನಿಂತ್ರು ಸೇಫ್ಟಿ, ಕುಂತ್ರು ಸೇಫ್ಟಿ, ಎಲ್ಲೆಲ್ಲೂ ಸೇಫ್ಟಿ, ಕ್ಯಾಂಟೀನ್ ನಲ್ಲೂ ಸೇಫ್ಟಿ, ಶಾಪ್ ಫ್ಲೋರ್ ಅಲ್ಲೂ ಸೇಫ್ಟಿ. ಹೇಗೆ ಕಣ್ಣ ರೆಪ್ಪೆಯಂತೆ ಕಾರ್ಮಿಕರಿಗೆ ಸೇಫ್ಟಿಯನ್ನ ಕೊಡ್ತಾ ಇದ್ದಾರೆ. ಈ ಎಲ್ಲ ಸೇಫ್ಟಿಯನ್ನು ಕೊಟ್ಟರು ಇಂಥ ಕಂಪನಿಯ ಕಾರ್ಮಿಕರಿಗೆ ಒಂದು ಭೀಕರವಾದಂತ ಅಪಘಾತ ಆಗುತ್ತೆ. ಈ ಅಪಘಾತ ಆಗುತ್ತೆ ಅಂದ್ರೆ ನಂಬಲು ಸಾಧ್ಯನಾ? ನಂಬಲು ಆಗೋದಿಲ್ಲ. ಆದ್ರೂ ಸಹ ನಂಬಲೇಬೇಕು. ನೋಡೋಣ ಒಂದು ದೃಶ್ಯ.
Yes yes, okay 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 okay, ನಾನು ಆಮೇಲೆ ಮಾಡ್ತೇನೆ. ಓಕೆ ಚಂದ್ರು, ಎಷ್ಟಾಗಿದೆ ಚಂದ್ರು?
ಹಾ ಸರ್, ಫೋರ್ ಹಂಡ್ರೆಡ್ ಆಗಿದೆ ಸರ್.
ಸುಭಾಷ್, ನಿಮ್ದು ಎಷ್ಟಾಗಿದೆ?
ಫೈವ್ ಹಂಡ್ರೆಡ್ ಆಗಿದೆ ಸರ್, ಸ್ವಲ್ಪ ಎಮರ್ಜೆನ್ಸಿ.
ತುಂಬಾ ಅರ್ಜೆಂಟ್ ಇದೆ ಸುಭಾಷ್, ಬೇಗ ಮಾಡಿ ಅಂತ ಹೇಳಿದ್ನಲ್ಲ.
ಇಲ್ಲ ಸರ್, ನಂದು ಸ್ವಲ್ಪ ಅರ್ಜೆಂಟ್ ಆಗಿದೆ, ಎಮರ್ಜೆನ್ಸಿ ಮೇಲೆ ಮನೆಗೆ ಹೋಗ್ಬೇಕು ಸರ್. ಯಾರೋ ಫೋನ್ ಮಾಡ್ತಾ ಇದ್ದಾರೆ ಅರ್ಜೆಂಟ್ ಅಂತ.
ಏನ್ ಸುಭಾಷ್, ನಾನ್ ಅರ್ಜೆಂಟ್ ಅಂತ ಹೇಳಿದ್ರೆ ನೀವು ನನಗಿನ್ನ ಅರ್ಜೆಂಟ್ ಅಂತ ಹೇಳ್ತೀರಲ್ಲ ಸುಭಾಷ್.
ಇಲ್ಲ ಸರ್, ಯಾರೋ ನೆಂಟರು ಬಂದಾರಂತೆ, ಅದಕ್ಕೆ.
ನೀವು ಎಲ್ಲ ರೆಡಿ ಮಾಡ್ಕೊಂಡಂಗೆ ಇದೆ, ನೀವು ಬಿಡಲ್ಲ ನನ್ಗೆ ಗೊತ್ತಿದೆ. ಒಂದ್ ಕೆಲಸ ಮಾಡಿ ನೋಡಿ ಹೋಗಿ ಸುಭಾಷ್.
ಸರಿ sir, thank you sir.
Chandru,
Subhash ಹೊಡೆದಲ್ಲ chance?
Chandra, ಏನು ಬಿಡ್ತೀರ?
ಹಾ, ಬಲ್ ನನ್ನ ಮಗ ನೀನು. ಇಷ್ಟೊತ್ತಿಗೆ ಏನ್ ಆರ್ ಕೆಗೆ ಹೋಗ್ತಾ ಎಸ್ ಕೆಗೆ ಹೋಗ್ತಾ ಇದೀಯಾ?
ಏನಿಲ್ಲ ಕಣ, ನೆಂಟ್ರು ಬಂದಾರಂತೆ, ಮನೆಗೆ ಹೋಗ್ತೀನೋ.
ಹೋಗೋದು ಹೋಗ್ತೀಯಾ? ಬೆಳಿಗ್ಗೆ ಬೇರೆ ಅನಾಹುತ ಆಗಿದೆ, ಹೆಲ್ಮೆಟ್ ಹಾಕೊಂಡು ಹೋಗು. ಅಲ್ಲಿ ಇದ್ರಲ್ಲಿ ಐತೆ ಪಾರ್ಕಿಂಗ್ ಅಲ್ಲಿ.
ಓ ಮಾರಾಯ, ಮನ್ಯಾಗ ಅವಳ ಕಾಟ, ಕಂಪ್ನಿಯಲ್ಲಿ ಬಂದ್ರ ಸೇಫ್ಟಿ ಇವನ್ ಕಾಟ. ಏನ್ ಹೇಳ್ಬೇಕಪ್ಪ, ನಾನು ಎಸ್ ಎಲ್ ಹಾಳಾಗತ್ತೆ ಕಣೋ, ಎಸ್ ಎಲ್ ಹಾಳಾಗತ್ತೆ ಕಣೋ, ಒಂದ್ ಕಿಲೋಮೀಟರ್ ಎದಕ್ಕೂ ಹೆಲ್ಮೆಟ್ ಯೂಸ್ ಮಾಡೋದು ಪದೇ ಪದೇ ಹೇಳ್ಬೇಕು. ನಿಂದಿದ್ದಿದ್ದೆ ನಾ ಹೆಲ್ಮೆಟ್ ಹಾಕೋದಿಲ್ಲ ಹಾಕೋದಿಲ್ಲ. ಬಾಯ್ ಬಾಯ್ ಚಂದ್ರು, ಬಾಯ್ ಬಾಯ್.
ನಮಗೂ ಹೇಳಿ ಹೇಳಿ ಸಾಕಾಗಿದೆ. ನಿನ್ ನಿನ್ನ ಹಣೆ ಬರ ಯಾರೇನ್ ಮಾಡಕ್ಕಾಗಲ್ಲ, ಹೋಗು.
ಸೇಫ್ಟಿ ಮ್ಯಾನೇಜರ್ ಫೋನ್ ಮಾಡ್ತಾ ಇದಾರಲ್ಲ. Sir good afternoon. ಹೌದಾ ಸುಭಾಷ್ ಅವ್ರಿಗ? ಸರ್ ಈಗ ಒನ್ ಅವರ್ ಮುಂಚೆ ಔಟ್ ಪಾಸ್ ಕೊಟ್ಟು ಕಳ್ಸಿದ್ದೀನಿ ಸರ್. ಹೌದಾ, ಯಾವ ಹಾಸ್ಪಿಟಲ್ ಸರ್? ಹಾಂ ಸರಿ ಸರ್, ಓಕೆ ಓಕೆ ಸರ್, ನಾನು ಚಂದ್ರು ಅವ್ರನ್ನ ಕರ್ಕೊಂಡು ಬರ್ತೀನಿ ಸರ್. Okay sir, okay.
ಸರ್ ಸರ್ ಸುಭಾಷ್ ಹೆಂಗಿದ್ದಾರೆ ಸರ್?
ಇದು ಇದೆ ಐಸಿನಲ್ಲಿ ಇನ್ನೂರ ಅರವತ್ತೊಂದು.
ಯಾವ ರೂಮ್ ಸರ್?
ಬನ್ನಿ, ಕರ್ಕೊಂಡು ಹೋಗ್ತೀನಿ, ಬನ್ನಿ ಬನ್ನಿ, ಕರ್ಕೊಂಡು ಹೋಗ್ತೀನಿ ಬನ್ನಿ.
ಬನ್ನಿ ಸರ್. ಸುಭಾಷ್, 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 ಏ, ಏನಾಯ್ತು ಸುಭಾಷ್, ಏನಾಯ್ತು? ಮಾತಾಡ್ತಾ ಇಲ್ಲ. ನಾನ್ ಕಡೆ ಚಂದ್ರು ಬಂದಿದೆ, ಮಾತಾಡೋ ಸರ್. ಏನಾಯ್ತು ಸರ್? ಏನಾಯ್ತು ಸರ್ ಸುಭಾಷ್ಗೆ? ಏನಾಯ್ತು ಸರ್ ಸುಭಾಷ್ಗೆ?
ಆಕ್ಸಿಡೆಂಟ್ ಆಯ್ತಲ್ಲ, ತಲೆಗೆ ಏಟ್ ಬಿದ್ಬಿಟ್ಟಿದೆ. ಫಾರ್ಟಿ ಏಟ್ ಅವರ್ಸ್ ಏನ್ ಹೇಳಕ್ಕಾಗಲ್ಲ ಅಂತ ಹೇಳಿದ್ರೆ ಡಾಕ್ಟ್ರು. ಜೀವಕ್ಕೆ ಏನ್ ಅಪಾಯ ಅಂತ ಏನಿಲ್ಲ, ಸಮಾಧಾನ ಮಾಡ್ತಾನೆ, ಸಮಾಧಾನ ಮಾಡ್ಕೋ.
ಏನ್ ಸರ್ ಬೈಕ್ ಆಕ್ಸಿಡೆಂಟ್ ಸರ್? ಬೆಳಿಗ್ಗೆ ಹೇಳಿದೆ ಸರ್, ಹೆಲ್ಮೆಟ್ ಹಾಕೊಂಡೋಗ, ಹೆಲ್ಮೆಟ್ ಹಾಕೊಂಡೋಗ ಅಂತ. ನನ್ ಮಾತು ಕೇಳಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿದ್ದೆ ಸರ್.
ಸಮಾಧಾನ
ಅವ್ರ ಮನೆಗೆ ಹೆಂಗ್ ಸರ್ ಮಗ ತೋರ್ಸ ಸರ್? ಎಂತ ಕೆಲಸ ಮಾಡ್ಕೊಂಡ್ಬಿಟ್ಟು ಸುಭಾಷ.
ಸಮಾಧಾನ ಚಂದ್ರು, ಸಮಾಧಾನ ಸಮಾಧಾನ ಮಾಡ್ಕೊಳ್ಳಿ ಚಂದ್ರು,
ಇದು I C U, ಗಲಾಟೆ ಮಾಡ್ಬೇಡ, ಅಬ್ಜೆಕ್ಷನ್ ಆಗುತ್ತೆ, ಡಾಕ್ಟರ್ ಬೈತಾರೆ. ಸಮಾಧಾನ ಮಾಡ್ಕೊಂಡ ಹೊರಗ್ ಮಾತಾಡೋಣ ಬಾ, ಹೊರಗ್ ಮಾತಾಡೋಣ ಬಾ.
ಸಮಾಧಾನ ಮಾಡ್ಕೊಳ್ಳಿ ಚಂದ್ರು, ಸಮಾಧಾನ ಮಾಡ್ಕೊಳ್ಳಿ ಚಂದ್ರು, ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ
ಯಾವ ಸರ್ ಸಮಾಧಾನ ಮಾಡ್ಕೋಬೇಕು ಸರ್?
ನೀರ್ ಕುಡೀರಿ.
ನನಗೆ ಈ ದುಃಖ ಆಗ್ತೈತಿ. ಹೆಂಗ್ ಸರ್ ತೊಡ್ಕೊ? ಇಪ್ಪತ್ತು ವರ್ಷದಿಂದ ಜೊತೆ ಕೆಲಸ ಮಾಡ್ತೇನೆ.
ಮಾಡ್ಕೋಬೇಕು ಚಂದ್ರು, ಸಮಾಧಾನ. ನೀರ್ ಕುಡ್ರಿ ಮೊದಲು, ನೀರ್ ಕುಡ್ರಿ, ನೀರ್ ಕುಡ್ರಿ, ಸಮಾಧಾನ ಮಾಡ್ಕೊಳ್ಳಿ, ನೀರ್ ಕುಡ್ರಿ.
ಸಮಾಧಾನ ಮಾಡ್ಕೊಳ್ಳಿ ಚಂದ್ರು, ಧೈರ್ಯ ಇರ್ರಿ. ನೀವೇ ಹಿಂಗ ಆಗ್ಬಿಟ್ರೆ ಹೆಂಗಿರಿ? ಆ ಫ್ಯಾಮಿಲಿ, ಅವ್ರ ಸುಭಾಷ್ ಅವ್ರ ಫ್ಯಾಮಿಲಿಗೆ ಯಾರೇ ಧೈರ್ಯ ಹೇಳೋದು?
ಏನ್
ನೀವ್ ನೀವ್ ತಾನೇ ರೀ ಅವ್ರ ಫ್ಯಾಮಿಲಿ ಫ್ರೆಂಡ್, ನೀವ್ ತಾನೇ ಧೈರ್ಯ ಕೊಡ್ಬೇಕು.
ಹೆಂಗ್ ಸರ್ ಅವ್ರ ಸ್ಥಿತಿ ನೋಡಿದ್ರೆ ನಂಗೆ ತೊಡ್ಕೊಳಕ್ ಆಗ್ತಾ ಇಲ್ಲ ಸರ್.
ಏನು ಮಾಡಕ, ಧೈರ್ಯ ತಗೋಬೇಕು. ಅವ್ರಿಗೆ ಫ್ಯಾಮಿಲಿ, ಅವ್ರ ಫ್ಯಾಮಿಲಿ ಅವ್ರಿಗೆ ಇನ್ನು ಏನು ಹೇಳಿಲ್ಲ ನಾನು.
ಬೆಳಿಗ್ಗೆ ಬೇರೆ ಹೇಳಿದೆ ಸರ್, ಗಿಡಿಗೆ ಹೇಳಿದೆ, ಹೆಲ್ಮೆಟ್ ಹಾಕೊಂಡೋಗಿ, ಹೆಲ್ಮೆಟ್ ಹಾಕೊಂಡೋಗ. ಆದ್ರೂ ಹಿಂಗ್ ಮಾಡ್ಕೋಬೇಕಲ್ಲ ಸರ್.
ಅವೇರ್ನೆಸ್ ಕೊಟ್ಟಿವ್ರಿ ಕಂಪ್ನಿಗಳಲ್ಲಿ. ಸೇಫ್ಟಿ ಡೇ ಅಂತ ಮಾಡ್ತೀವಿ, ಕಾರ್ಟೂನ್ ಶೋ ಮಾಡ್ತೀವಿ, ರಸಪ್ರಶ್ನೆ ಮಾಡ್ತೀವಿ, ಡ್ರಾಮಾಗಳು ಮಾಡಿಸಿ ಅಷ್ಟೊಂದು ಅವೇರ್ನೆಸ್ ಎಂಪ್ಲಾಯ್ಸ್ಗೆಲ್ಲ ಕೊಡ್ತೀವಿ. ಕಂಪ್ನಿಯಲ್ಲಿ ಸೇಫ್ಟಿ ಫಾಲೋ ಮಾಡಿ, ಹೊರಗಡೆ ಸೇಫ್ಟಿ ಫಾಲೋ ಮಾಡಿದಾರೆ ಹೆಂಗ್ರಿ ಏನ್ರಿ ಮಾಡ? ಕಂಪ್ನಿಯಲ್ಲಿ ಯಾವುದೇ ರೀತಿಯಾದಂತಹ ದೊಡ್ಡ ಅಪಘಾತ ಆಗಿಲ್ಲ, ಆದ್ರೆ ಹೊರಗಡೆ ಇಂಥವು ಆಗ್ತಾ ಇದಾವೆ. ಅದರಿಂದ ಪ್ರತಿಯೊಬ್ಬ ಎಂಪ್ಲಾಯೀಸ್ಗೂ ಅವೇರ್ನೆಸ್ ಕೊಡೋದ್ರ ನಾವೆಲ್ಲರೂ ಕೈ ಜೋಡಿಸ್ಬೇಕ್ರಿ.
ಖಂಡಿತ ಸರ್, ಖಂಡಿತ ಕೈ ಜೋಡಿಸ್ತೀವಿ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಆ ಕಂಪನಿ ಕಾರ್ಮಿಕರಿಗೆ ಯಾವ ರೀತಿಯಾದಂತ ಸೇಫ್ಟಿಯನ್ನ ಕೊಡ್ತು. ಕಂಪನಿಯ ಒಳಗೆ ಹೆಜ್ಜೆ ಹೆಜ್ಜೆಗೂ ಸೇಫ್ಟಿ ಸೇಫ್ಟಿಯನ್ನ ಪಾಲಿಸ್ತಾ ಇದ್ರು. ಆ ಕಾರ್ಮಿಕ ಹೊರಗಡೆ ಯಾವ ರೀತಿ ಬೇಜವಾಬ್ದಾರಿತನದಿಂದ ಈ ಆಘಾತಗಳಿಗೆ ಕಾರಣ ಆದ. ಇದರಿಂದಾಗಿ ಅವನ ಸಂಸಾರಕ್ಕೆ ಯಾವ ರೀತಿಯಾದಂತ ಆಘಾತವಾಯಿತು, ಧಕ್ಕೆ ಆಯ್ತು. ಸೇಫ್ಟಿ ಎಂಬುದು ಮನೆಯ ಹೊರಗೆ ಆಗಲಿ ಮನೆಯ ಒಳಗೆ ಆಗ್ಲಿ ಕಂಪನಿಯ ಹೊರಗಡೆ ಅವರವರ ಜವಾಬ್ದಾರಿ ಆಗಿರ್ತದೆ. ಸೇಫ್ಟಿಯನ್ನ ಎಲ್ಲರೂ ಜವಾಬ್ದಾರಿತವಾಗಿ ಪಾಲಿಸಲೇಬೇಕು. ಅಸುರಕ್ಷತೆ ಕೆಲಸ ಸಾವಿನೊಂದಿಗೆ ಸರಸ. ಸೇಫ್ಟಿ ಇಲ್ಲದ ಜೀವನ ಮೃತ್ಯುವಿಗೆ ಆಹ್ವಾನ. ಸೇಫ್ಟಿ ರಕ್ಷಿತೋ ರಕ್ಷಿತಃ. ಈ ಎಲ್ಲದರ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಈಗೂ ಉಂಟೆ.